তার ব্যবসার প্রতিষ্ঠান। আমার ভাই একজন ডাক্তার, ছোট কাকার ছেলে।
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. Bangladesh ಹೊತ್ತಿ ಉರಿತಾ ಇದೆ. ಉದ್ಯೋಗ ಮೀಸಲಾತಿ ವಿರುದ್ಧ ಭುಗಿಲೆದ್ದ ಹಿಂಸಾಚಾರಕ್ಕೆ ಪ್ರಧಾನಿಗಳ ತಲೆದಂಡವೂ ಕೂಡ ಆಗಿದೆ. sheikhasina ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಪ್ರಾಣ ಭೀತಿಯಿಂದ ಭಾರತಕ್ಕೂ ಓಡಿ ಬಂದುಬಿಟ್ಟಿದ್ದಾರೆ. ಈಗಾಗಲೇ ದೇಶದ ಜವಾಬ್ದಾರಿಯನ್ನು ನಾನು ವಹಿಸಿಕೊಳ್ತೀನಿ, ದೇಶವನ್ನು ನಾನು ಮುನ್ನಡೆಸ್ತೀನಿ ಅಂತ bangladesh ದ ಸೇನಾ ಮುಖ್ಯಸ್ಥ ವಾಕರ್ ಉಜ್ ಜಮಾನ್ ಕೂಡ ಭರವಸೆಯನ್ನು ನೀಡಿದ್ದಾರೆ. ಆದರೆ sheikhasina ದೇಶ ತೊರೆದ ಸುದ್ದಿ ಕೇಳ್ತಿದ್ದ ಹಾಗೆ ಪ್ರಧಾನಿ ಕಚೇರಿಗಳಿಗೂ ನುಗ್ಗಿ ಅಲ್ಲಿದ್ದ ಎಲ್ಲ ಪೀಠೋಪಕರಣಗಳನ್ನು ಧ್ವಂಸಗೊಳಿಸಿ ಸಂಸತ್ ಭವನದ ಕುರ್ಚಿ ಮೇಜುಗಳ ಮೇಲೆಯೂ ಕೂಡ ಹತ್ತಿ ಪಾರ್ಲಿಮೆಂಟ್ನ ಧ್ವಂಸ ಮಾಡಿಬಿಟ್ರು ಪ್ರತಿಭಟನಾಕಾರರು. ಇದಲ್ಲದೆ ಬಾಂಗ್ಲಾದ ಸಂಸ್ಥಾಪಕ ಶೇಖ್ ಮುಜೀಬರ್ ರೆಹಮಾನ್ ಅವರ ಬೃಹತ್ ಪ್ರತಿಮೆಯನ್ನು ಕೂಡ ಹಾನಿ ಮಾಡಿಬಿಟ್ರು. ಇಲ್ಲಿಗೆ ಸುಮ್ಮನಾಗದ ಪ್ರತಿಭಟನಾಕಾರರು ಈಗ ಹಿಂದೂಗಳ ಮನೆಗಳ ಮೇಲೆ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ದೇವಸ್ಥಾನ, ಧಾರ್ಮಿಕ ಕಟ್ಟಡಗಳ ಮೇಲೂ ಕೂಡ ಎರಗುತ್ತಾ ಇದ್ದಾರೆ. bangladesh ದ ಸ್ವತಂತ್ರಕ್ಕೆ ಭಾರತದ ಸೇನಾಪಡೆ ಸಹಕಾರವನ್ನು ಕೊಟ್ಟಿತ್ತು. ಇದೀಗ ಅದೇ ಭಾರತಕ್ಕೆ ಉಂಡ ಮನೆಗೆ ಎರಡು ಬಗೆಯೋ ಕೆಲಸವನ್ನು ಬಾಂಗ್ಲಾದ ಪ್ರತಿಭಟನಾಕಾರರು ಮಾಡ್ತಾ ಇದ್ದಾರೆ. ಅಲ್ಲಿನ ಹಿಂಸಾಚಾರದಲ್ಲಿ ಈಗ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಆ ರೀತಿಯಾದಂಥ ಅನೇಕ ಉದಾಹರಣೆಗಳು, ಅನೇಕ ಹೋರಾಟಗಳು, ಅನೇಕ ದಂಗೆಗಳು ಈಗ ಇದೇ bangladesh ದಲ್ಲಿ ನಡೀತಾ ಇರೋದು. ಹಿಂದೂಗಳ ವಿರುದ್ಧ ಹಿಂಸೆಯಲ್ಲಿ ತೊಡಗಿಕೊಂಡಿರೋದು. ಭೀಕರ ಘಟನೆಯೊಂದರಲ್ಲೇ ಈಗಾಗಲೇ ಹಿಂದೂ ಕೌನ್ಸಿಲರ್ನ ಕಿಡಿಗೇಡಿಗಳು ಜೀವಂತವಾಗಿ ಸುಟ್ಟು ಹಾಕಿಬಿಟ್ಟಿದ್ದಾರೆ. ಹಿಂದೂಗಳಲ್ಲಿ ಈಗ ತೀವ್ರತರವಾದಂಥ ಆತಂಕ ಮೂಡಿಬಿಟ್ಟಿದೆ. ನಾವು ಬಾಂಗ್ಲಾದಲ್ಲಿ ಇರೋದು ಸೇಫ್ ಅಲ್ವೇ ಅಲ್ಲ ಅನ್ನೋ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, 15,000 ಭಾರತೀಯರು ಈಗಾಗಲೇ bangladesh ದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸುಮಾರು 15,000ಕ್ಕೂ ಅಧಿಕ ಭಾರತೀಯರು ತಮ್ಮದೇ ಆದಂಥ ಉದ್ಯೋಗ, ಎಲ್ಲೋ ವ್ಯಾಪಾರ ಮಾಡಲಿಕ್ಕೆ, ಜೊತೆಗೆ ಶಿಕ್ಷಣವನ್ನು ಕಲೀಲಿಕ್ಕೂ ಕೂಡ ನಾನಾ ಕಾರಣಗಳಿಂದ bangladesh ದಲ್ಲಿ ನೆಲೆಸಿಬಿಟ್ಟಿದ್ದಾರೆ. ಇದೀಗ ಅವರೆಲ್ಲರೂ ಕೂಡ ಆತಂಕದಲ್ಲಿದೆ ಇರೋದು. ಇವರಲ್ಲಿ 75% ಮಂದಿ ಈಶಾನ್ಯ ಭಾರತೀಯರು ಅನ್ನೋದು ವಿಶೇಷ. ಸುಮಾರು 8,000 ವಿದ್ಯಾರ್ಥಿಗಳು ವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ಅದೇ ಉದ್ದೇಶದಿಂದ bangladesh ದಲ್ಲಿದ್ದರು. ಇವರಲ್ಲಿ 1,000ಕ್ಕೂ ಅಧಿಕ ಮಂದಿ ಯಾವಾಗ ಮೊದಲು ಈ ಹೋರಾಟ ವಿಕೋಪಕ್ಕೆ ಹೋಯ್ತಲ್ಲ, ಆವಾಗಲೇ ಸ್ವದೇಶಕ್ಕೆ ಮರಳಿಬಿಟ್ರು. ಆದರೆ ಹಿಂಸಾಚಾರ ಹೀಗೆಯೇ ಮುಂದುವರೆದ್ರೆ ಮತ್ತಷ್ಟು ಮಂದಿ ಸ್ವದೇಶಕ್ಕೆ ವಾಪಸ್ಸಾಗೋ ಸಾಧ್ಯತೆಗಳಿದೆ. ಆದರೆ ಎಲ್ಲೆಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ನಡೀತಾ ಇದೆ, ಉಗ್ರ ಪ್ರತಿಭಟನೆಗಳು ನಡೀತಾ ಇದೆ, ಟಾರ್ಗೆಟ್ ಮಾಡಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅನ್ನೋ ಉದಾಹರಣೆಗಳನ್ನು ಕೂಡ ಹೇಳಿಬಿಡ್ತೀನಿ. ಬಾಂಗ್ಲಾದ ರಂಗಪುರ ಎಂಬಲ್ಲಿ ಹಿಂದೂಗಳ ಮನೆ ಮೇಲೆ ದಾಳಿ ನಡೆಸಿ ಈಗಾಗಲೇ ಇಬ್ಬರನ್ನ ಹತ್ಯೆಗೈದು ಬಿಟ್ಟಿದ್ದಾರೆ. ಆರಂಭದಲ್ಲಿ ನಾನು ಹೇಳಿದೆ, ಈಗಾಗಲೇ ಭೀಕರ ಘಟನೆಯೊಂದರಲ್ಲಿ ಹಿಂದೂ ಕೌನ್ಸಿಲರ್ ಒಬ್ಬರನ್ನ ಕಿಡಿಗೇಡಿಗಳು ಜೀವಂತವಾಗಿ ಸುಟ್ಟು ಹಾಕಿರೋದು. ಇದೆಲ್ಲವೂ ಕೂಡ ಪ್ರತಿಭಟನೆ ನೆಪದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇರೋ ಕಿಡಿಗೇಡಿಗಳು. ಅದಕ್ಕೆಲ್ಲ ಕಾರಣ ಯಾವುದೋ ಒಂದು ಸಂಘಟನೆ, ಪಾಕಿಸ್ತಾನದ ಸಂಘಟನೆ ಇಲ್ಲಿರೋ ಕೆಲವು ಪ್ರತಿಭಟನಾ ಗುಂಪುಗಳಿಗೆ ಸಹಕಾರ ಮಾಡ್ತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಉದ್ರಿಕ್ತರ ಗುಂಪು ಏಕಾಏಕಿ ರಂಗಪುರದ ಹಿಂದೂ ಕೌನ್ಸಿಲರ್ ಕಾಜಲ್ ರಾಯ್ ಎಂಬುವವ್ರನ್ನ ಟಾರ್ಗೆಟ್ ಮಾಡಿ ಅವರನ್ನು ಸಜೀವ ದಹನ ಮಾಡಿ ಹಿಂದೂಗಳಲ್ಲೂ ಕೂಡ ಒಂದು ಆತಂಕವನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣೀಭೂತರಾಗ್ಬಿಟ್ರು. ಈಗಾಗಲೇ 4 ಹಿಂದೂ ದೇವಾಲಯಗಳ ಮೇಲೂ ಕೂಡ ದಾಳಿಯನ್ನು ನಡೆಸಿಬಿಟ್ಟಿದ್ದಾರೆ. ಇಸ್ಕಾನ್ ಟೆಂಪಲ್ ಹಾಗೂ ಕಾಳಿ ದೇವಾಲಯಗಳ ಮೇಲೆ ದಾಳಿ ಮಾಡಿ ಧ್ವಂಸಗೊಳಿಸಿಬಿಟ್ಟಿದ್ದಾರೆ. ಹಿಂದೂಗಳ ಮನೆಗಳು ಎಲ್ಲೆಲ್ಲಿ ಇರುತ್ತೋ ಅಲ್ಲಷ್ಟೇ ಟಾರ್ಗೆಟ್ ಮಾಡಿ ಅಲ್ಲೂ ಕೂಡ ಹಿಂಸಾತ್ಮಕ ದಾಳಿ ನಡೆಸಿದ್ದಲ್ಲದೆ ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸೋದು, ಬೆಂಕಿ ಹಚ್ಚೋದು, ಈ ರೀತಿಯಾದಂಥ ವಿಕೃತಿಯನ್ನು ಮೆರೀತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಅಲ್ಲಿರೋ ಭಾರತೀಯರು ಈಗ ಭಾರತದ ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ. ಖಂಡಿತವಾಗಿಯೂ ಭಾರತ ಸರ್ಕಾರ ಇದರ ಕುರಿತಾಗಿ ಒಂದಿಷ್ಟು ಗಮನವನ್ನು ಹರಿಸಬೇಕಾಗಿರೋದು ಎಚ್ಚರಿಕೆಯ ಸಂಗತಿ. ಜೊತೆಗೆ ಈ ಭಾರತ bangladesh ದಲ್ಲಿ ಶುರುವಾದಂಥ ಈ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಈಗ ಒಂದು ದೊಡ್ಡ ಅನಾಹುತವನ್ನೇ ಸೃಷ್ಟಿ ಮಾಡಿರೋದನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಜೊತೆಗೆ ಅಲ್ಲಿರ್ತಕ್ಕಂಥ ಧಾರ್ಮಿಕ ಅಲ್ಪಸಂಖ್ಯಾತರ ದೇವಸ್ಥಾನಗಳನ್ನು, ಮನೆಗಳನ್ನು ಟಾರ್ಗೆಟ್ ಮಾಡಿ ಹಿಂಸೆಯನ್ನು ಕೊಡ್ತಾ ಇರೋದು ದೃಶ್ಯಗಳು ಈಗಾಗಲೇ ಟ್ವಿಟರ್, ಎಕ್ಸ್ ಖಾತೆಯಲ್ಲಿ, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಯಾವಾಗ ಈಗ ಹಿಂದೂಗಳ ಮನೆ ಮತ್ತು ದೇವಸ್ಥಾನಗಳ ಮೇಲೆ ಟಾರ್ಗೆಟ್ ಮಾಡಲಾಯಿತು, ಅಲ್ಲಿಯೇ ಇಸ್ಲಾಮಿ ಛಾತ್ರ ಶಿಬಿರ ಅನ್ನೋ ಒಂದು ವಿದ್ಯಾರ್ಥಿ ಸಂಘಟನೆ ಇದೆ. ಈ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಎಲ್ಲೆಲ್ಲಿ ಹಿಂದೂ ದೇವಾಲಯಗಳಿದ್ದಾವೋ, ಅಲ್ಪಸಂಖ್ಯಾತರ ಧಾರ್ಮಿಕ ಕಟ್ಟಡಗಳಿಲ್ಲ ಇದ್ದಾವೋ ಅಲ್ಲಿ ಈಗ ಕಾವಲನ್ನು ಕಾಯ್ತಾ ಇದ್ದಾರೆ. ಸದ್ಯ ಸೇಫ್ ಆಗಲಿಕ್ಕೆ, ಜೊತೆಗೆ ನಮ್ಮವ್ರನ್ನ ನಾವು ಉಳಿಸಿಕೊಳ್ಳಿಕ್ಕೆ ಇರೋ ಏಕೈಕ ಒಂದು ಹಾದಿ ಅಂತಲೇ ಹೇಳ್ಬೋದು. ಈಗಾಗಲೇ dhaka ದಲ್ಲಿ, bangladesh ದ ರಾಜಧಾನಿ dhaka ದಲ್ಲಿ ರಕ್ತಪಾತವೇ ಶುರುವಾಗ್ಬಿಟ್ಟಿದೆ. ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಚಿಕ್ಕದಾಗಿ ಶುರು ಮಾಡಿದಂಥ ಪ್ರತಿಭಟನೆ ಉಗ್ರ ಸ್ವರೂಪವನ್ನೇ ತೆಗೆದುಕೊಂಡಿದ್ದು ನಿಮಗೆಲ್ಲ ಗೊತ್ತಿದೆ. 300ಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿದೆ. 14 ಪೊಲೀಸರು ಸಾವನ್ನಪ್ಪಿಬಿಟ್ಟಿದ್ದಾರೆ. 300ಕ್ಕೂ ಹೆಚ್ಚು ಪೊಲೀಸರಿಗೆ ಗಾಯಗಳಾಗ್ಬಿಟ್ಟಿದೆ. 11,000ಕ್ಕೂ ಹೆಚ್ಚು ಜನರ ಬಂಧನ, ಒಟ್ಟಾರೆ $10 ಬಿಲಿಯನ್ ಆರ್ಥಿಕವಾಗಿ ನಷ್ಟ ಆಗಿರೋದು bangladesh ದಲ್ಲಿ. ಆದರೂ ಕೂಡ ಇನ್ನೂ ಅಲ್ಲಿನ ಹೋರಾಟಗಾರರು ಎಚ್ಚೆತ್ಕೊಳ್ತಾ ಇಲ್ಲ. ತಮ್ಮದೇ ಆದಂಥ ಆಸ್ತಿ, ತಮ್ಮ ಆಸ್ತಿಯನ್ನು ತಾವೇ ಈ ರೀತಿಯಾಗಿ ಹೋರಾಟದ ಸ್ವರೂಪದಲ್ಲಿ ಹಾಳು ಮಾಡ್ತಾ ಇರೋದು. ಜೊತೆಗೆ bangladesh ದ ಪ್ರಧಾನಿಯಾಗಿದ್ದಂಥ sheikhasina ಅವರು ಇದನ್ನೆಲ್ಲವನ್ನು ನೋಡಿ ಇನ್ನು ಮುಂದೆ ನಾನು ಇಲ್ಲಿದ್ದರೆ ನನ್ನ ಪ್ರಾಣಕ್ಕೆ ಕುತ್ತು ಬರುತ್ತೆ ಅಂತ ರಾಜೀನಾಮೆಯನ್ನು ನೀಡಿ ಈಗಾಗಲೇ ದೇಶ ಬಿಟ್ಟು ಪರಾರಿ ಆಗಿಬಿಟ್ಟಿದ್ದಾರೆ. ಆದರೆ ಆರಂಭದಲ್ಲಿ ಶುರುವಾದ ಈ ಉಗ್ರ ಹೋರಾಟ ಇದೆಯಲ್ಲ, ಕೇವಲ ಈ bangladesh ದ ಸರ್ಕಾರಿ ಉದ್ಯೋಗ ಮೀಸಲಾತಿಗಾಗಿ. ಆರಂಭದಲ್ಲಿ ಇದ್ದಿದ್ದು ಉದ್ಯೋಗ ಮೀಸಲಾತಿ 56%. ಯಾಕಿದು ಶುರುವಾಯಿತು ಅನ್ನೋದನ್ನ ಮತ್ತೊಮ್ಮೆ ನಾನು ಬ್ರೀಫಾಗಿ ಹೇಳಿಬಿಡ್ತೀನಿ. ಅದು 56% ಉದ್ಯೋಗ ಮೀಸಲಾತಿ ಇತ್ತಲ್ಲ, ಅದರಲ್ಲಿ 30% ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ ಅಂತ ಇತ್ತು. ಜೊತೆಗೆ ಅದರಲ್ಲಿ 10% ಮಹಿಳೆಯರಿಗೆ, 5% ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಇನ್ನು 10% ಹಿಂದುಳಿದ ಜಿಲ್ಲೆಯ ಅಭ್ಯರ್ಥಿಗಳಿಗೆ, ಜೊತೆಗೆ 1% ಅಂಗವಿಕಲರಿಗೆ ಅಂತ. ಆದರೆ ಇದನ್ನು ರದ್ದುಗೊಳಿಸಬೇಕು ಅಂತ ಹೋರಾಟ ತೀವ್ರತರವಾದಂಥ ಸ್ವರೂಪವನ್ನು ಪಡೆದುಕೊಳ್ತು. ಆರಂಭದಲ್ಲಿ ಯಾಕೆ ಇಷ್ಟೆಲ್ಲ ಹೋರಾಟ ತೀವ್ರತರವಾಗಿ ನಡೀತಾ ಇದೆ ಅಂದರೆ, 1971 ನಿಮಗೆಲ್ಲ ಗೊತ್ತಿರ್ಬೋದು, Bangladesh ವಿಮೋಚನೆಯ ಹೋರಾಟದಲ್ಲಿ ಬಹಳಷ್ಟು ಎಫರ್ಟ್ಸ್ಗಳನ್ನು ಹಾಕಿ ಜೊತೆಗೆ ಸ್ವತಂತ್ರ ದೇಶವಾದಂಥ ಒಂದು ಹೋರಾಟದ ಸಮಯ ಅದು. ಆಗ 1971ರಲ್ಲಿ ಯಾರೆಲ್ಲ ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗವಹಿಸಿದ್ರೋ ಅವರ ಮಕ್ಕಳಿಗೆ ಸರ್ಕಾರಿ ಉದ್ಯೋಗದಲ್ಲಿ ಸ್ವಲ್ಪ ಮೀಸಲಾತಿಯನ್ನು ನೀಡಬೇಕು ಅಂತ ಸರ್ಕಾರವೇ ಘೋಷಣೆ ಮಾಡಿತ್ತು. ಆದರೆ ಈಗ ಅದೇ ಮೀಸಲಾತಿ ಅವರ ಮೊಮ್ಮಕ್ಕಳಿಗೆ, ಜೊತೆಗೆ ಅವರ ಮರಿ ಮೊಮ್ಮಕ್ಕಳಿಗೂ ಬರ್ತಾ ಇರೋದು. ಅಂದರೆ ಮೂರನೇ ತಲೆಮಾರಿನ ಅಭ್ಯರ್ಥಿಗಳಿಗೂ ಕೂಡ ಇದೇ ಮೀಸಲಾತಿ ಅಡಿಯಲ್ಲಿ ಸರ್ಕಾರಿ ಉದ್ಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಅದು ಕೂಡ 30%, 30% ಮೂರನೇ ತಲೆಮಾರಿನವ್ರಿಗೂ ಈ ರೀತಿಯಾದಂಥ ಮೀಸಲಾತಿ ನೀಡೋದು ಎಷ್ಟು ಸರಿ ಅನ್ನೋ ಉದ್ದೇಶವಾಗಿಯೇ ವಿದ್ಯಾರ್ಥಿಗಳು ಕೂಡ ಹೋರಾಟಕ್ಕೆ ಮುಂದಾಗಿದ್ದು. ಬಾಂಗ್ಲಾದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇರಬೇಕಾದ್ರೆ ಅರ್ಹ ವಿದ್ಯಾರ್ಥಿಗಳು ವಂಚನೆ ಆಗ್ತಾ ಬಂದರು. ಕಷ್ಟಪಟ್ಟು ಓದಿರ್ತಾರೆ, ಕಷ್ಟಪಟ್ಟು ಶ್ರಮವಹಿಸಿರ್ತಾರೆ, ಅವರು ಕೂಡ ಈ ರೀತಿಯಾಗಿ ಮೀಸಲಾತಿ ಅನ್ನೋ ಒಂದು ಪೆಡಂಭೂತದ ಅಡಿಯಲ್ಲಿ ನಾವು ಕೂಡ ಅನ್ಯಾಯಕ್ಕೊಳಗಾಗ್ತಾ ಇದ್ದೀವಿ, ವಂಚನೆಗೊಳಗಾಗ್ತಾ ಇದ್ದೀವಿ ಅಂತ ಒಂದು ಕಡೆ ಇದನ್ನು ರದ್ದು ಮಾಡಲಾಗಿತ್ತು. ಅದಾದ ನಂತರ ಮತ್ತೆ ಸುಪ್ರೀಂ ಕೋರ್ಟ್ ಇದೇ ಮೀಸಲಾತಿಯನ್ನು ಎತ್ತಿ ಹಿಡಿದ್ರಿಂದ ಈ ರೀತಿಯಾದಂಥ ಹೋರಾಟ ದೊಡ್ಡ ಸ್ವರೂಪವನ್ನೇ ತೆಗೆದುಕೊಳ್ತು. ಆದರೆ ಆರಂಭದಲ್ಲಿ sheikhasina ವಿರುದ್ಧವಾಗಿ ಯಾಕೆ ಇಷ್ಟೆಲ್ಲ ಪ್ರತಿಭಟನೆಗಳು ನಡೆಯಿತು, ಯಾಕೆ ಅವರ ತಲೆದಂಡ ಆಗುವವರೆಗೂ ವಿದ್ಯಾರ್ಥಿಗಳು ಬಿಡಲಿಲ್ಲ ಅನ್ನೋದಕ್ಕೂ ಕೂಡ ಒಂದು ಕಾರಣವಿದೆ. ಯಾವಾಗ ಈ ಪ್ರತಿಭಟನಾಕಾರರು ತೀವ್ರತರವಾದಂಥ ಹಿಂಸಾಚಾರದಲ್ಲಿ ತೊಡಗಿಕೊಂಡ್ರಲ್ಲ, ಆವಾಗ ಇದೇ sheikhasina ಅವರು ರಜಾಕಾರ ಅನ್ನೋ ಒಂದು ಪದಗಳನ್ನು ಬಳಸಿಬಿಡ್ತಾರೆ ಈ ಪ್ರತಿಭಟನಾಕಾರರ ವಿರುದ್ಧ. ಅದು ಕೂಡ 1971ರಲ್ಲಿ Bangladesh ವಿಮೋಚನೆಯ ಯುದ್ಧದ ಸಮಯದಲ್ಲಿ ಈ ರಜಾಕಾರರು ಅನ್ನೋರು ಒಂದು ಅರೆ ಸೈನಿಕ ಪಡೆ, ಅಂದರೆ ಈ ಪೂರ್ವ ಪಾಕಿಸ್ತಾನದಲ್ಲಿದ್ದಂಥ ಅರೆ ಸೈನಿಕ ಪಡೆ, ಅವರೆಲ್ಲರೂ ಕೂಡ ಪಾಕಿಸ್ತಾನ ಸೇನೆಯಿಂದ ನಿಯೋಜನೆಗೊಂಡವರಾಗಿರ್ತಾರೆ. ಹಾಗಾಗಿ ರಜಾಕಾರರು ಅಂದರೆ ಈ ದೇಶದ ವಿರುದ್ಧ ಹೋರಾಟ ಮಾಡುವಂಥವ್ರು, ಅಂದರೆ ಈ ರಾಷ್ಟ್ರಾಭಿಮಾನಿಗಳಲ್ಲ ಅನ್ನೋ ಥರದ ಒಂದು ಪದವಾಗುತ್ತೆ. ಹಾಗಾಗಿ ಈ ಥರದ ದುಷ್ಕೃತ್ಯದಲ್ಲಿ ಭಾಗಿಯಾದವರನ್ನು, ದೇಶದ್ರೋಹಿಗಳನ್ನು ಇಂದಿಗೂ ಕೂಡ ರಜಾಕಾರ ಅನ್ನೋ ಪದದಲ್ಲಿ ಸಂಬೋಧಿಸಲಾಗುತ್ತೆ. ಯಾವಾಗ ಪ್ರಧಾನಿಯವರು ಶೇಖ್ ಹಸೀನಾ ರಜಾಕಾರರು ಅಂತ ಈ ಹೋರಾಟಗಾರರಿಗೆ, ಪ್ರತಿಭಟನಾಕಾರರಿಗೆ ಕರೆದು ಬಿಟ್ರಲ್ಲ, ಅಲ್ಲಿ ಹೊತ್ತುಕೊಂಡಂಥ ಕಿಚ್ಚು ಇಲ್ಲಿಯವರೆಗೂ ಸಾಗಿ ಬಂತು. ಇದೀಗ bangladesh ದ ಪರ್ಸನಲ್ ಸಮಸ್ಯೆ, ಅಲ್ಲಿನ ರಾಷ್ಟ್ರದ ಸಮಸ್ಯೆ, ಆದರೆ ಅಲ್ಲಿ ಹೋಗಿ ನೆಲೆಸಿರ್ತಕ್ಕಂಥ ಹಿಂದೂಗಳ ಮೇಲೆ ತಿರುಗಿರೋದಿದೆಯಲ್ಲ, ಇದು ಕೂಡ ಯಾರೂ ಕೂಡ ಸಹಿಸಲು ಅಸಾಧ್ಯವಾದದ್ದು. ಆದರೆ ಈ ಸಾಗಿ ಬಂದ ಹಾದಿಯನ್ನು ಹೇಳ್ಬಿಡ್ತೀನಿ ನಾನು. ಜೂನ್ 5ಕ್ಕೆ ಸ್ವತಂತ್ರ ಹೋರಾಟಗಾರರು ಮತ್ತು ಇತರ ಕುಟುಂಬಗಳಿಗೆ 56% ಕೋಟಾವನ್ನು ನೀಡುವಂತೆ ಅಲ್ಲಿನ ಹೈಕೋರ್ಟ್ ಸೂಚನೆ ಕೊಡ್ತು. ಅಲ್ಲಿಂದ ಶುರುವಾಗಿದ್ದು ಜೂನ್ 5ಕ್ಕೆ bangladesh ದಲ್ಲಿ ಪ್ರತಿಭಟನೆ ಶುರುವಾಗಿದ್ದು. ಜುಲೈ 12ಕ್ಕೆ ಅದು ಹಿಂಸಾಚಾರಕ್ಕೆ ತಿರುಗಿತು. ಎಲ್ಲೆಂದರಲ್ಲಿ ರಸ್ತೆ ತಡೆಗಳು, ಅಂಗಡಿಗಳಿಗೆ, ವಾಹನಗಳಿಗೆ ಬೆಂಕಿ ಹಚ್ಚಲಾಯಿತು. ಒಂದು ಕಡೆ ಇದೇ ಶೇಖ್ ಹಸೀನಾ ಅವರು ಕರ್ಫ್ಯೂವನ್ನು ಕೂಡ ಜಾರಿ ಮಾಡಿದ್ರು, ಕಂಡಲ್ಲೇ ಗುಂಡಿಗೂ ಕೂಡ ಆದೇಶವನ್ನು ಕೊಟ್ಟರು. ಎಲ್ಲೆಂದರಲ್ಲಿ Bangladesh ಹೊತ್ತಿ ಹುರಿದು ಬಿಡ್ತು. ಯಾವಾಗ ಜುಲೈ 14ಕ್ಕೆ ಪ್ರಧಾನಿ ಶೇಖ್ ಹಸೀನಾ ಪ್ರತಿಭಟನಾಕಾರನ ರಜಾಕಾರರು, ದೇಶದ್ರೋಹಿಗಳು ಅಂತ ಕರೆದ್ರು, ಅಲ್ಲಿಗೆ ಪ್ರತಿಭಟನಾಕಾರರು ಇನ್ನಷ್ಟು ಕೆರಳಿದ್ದು. ಅಲ್ಲಿಂದಲೇ ಇದು ದೊಡ್ಡ ಸ್ವರೂಪವನ್ನು ಪಡೆದುಕೊಳ್ತು. ಅದಾದ ನಂತರ ಪ್ರತಿಭಟನೆ ತೀವ್ರವಾಗಿ ಒಂದೇ ದಿನದಲ್ಲಿ 60ಕ್ಕೂ ಹೆಚ್ಚು ಜನ ಸಾವನ್ನು ಅಪ್ಪಿದ್ದು. ಅದಾದ ನಂತರ ಜುಲೈ 20ಕ್ಕೆ ವಿದ್ಯಾರ್ಥಿಗಳ ನಾಯಕನಾಗಿದ್ದಂಥ ನಹೀದ್ ಇಸ್ಲಾಮ್ರನ್ನ ಪೊಲೀಸರು ಎಳೆದೊಯ್ದು ಒಡೆದು ಬಿಡ್ತಾರೆ, ಥಳಿಸಿಬಿಡ್ತಾರೆ. ಮತ್ತೆ ಜುಲೈ 21ಕ್ಕೆ ಸುಪ್ರೀಂ ಕೋರ್ಟ್ ವಾಪಸ್ ತೆಗೆದುಕೊಳ್ಳುತ್ತಿದೆ ತೀರ್ಪನ್ನು. 30%ರಷ್ಟಿದ್ದದ್ದನ್ನು 7%ಕ್ಕೆ ಕಡಿಮೆಗೊಳಿಸುತ್ತೆ. ಅಲ್ಲಿಗೂ ಕೂಡ ನಿಲ್ಲದ ಹಿಂಸೆ ಇಲ್ಲಿಯವರೆಗೂ ಬಂದುಬಿಟ್ಟಿದೆ, ಸಂಸತ್ ಭವನಕ್ಕೂ ನುಗ್ಗಿ ಧ್ವಂಸ ಮಾಡೋ ಮಟ್ಟಕ್ಕೆ. ಆದರೆ ಶೇಖ್ ಹಸೀನಾ ಅವರ ತಲೆದಂಡ ಆಯಿತು, ಅವರು ಹುದ್ದೆಯಿಂದ ರಾಜೀನಾಮೆ ಕೊಟ್ಟು ವಾಪಸ್ ಭಾರತಕ್ಕೆ ಬಂದು ನೆಲೆಸಿದ್ದಾರೆ. ಇನ್ನು ಮುಂದೆ ಅವರು ಲಂಡನ್ಗೆ ಹೋಗೋ ಸಿದ್ಧತೆಗಳು ಕೂಡ ನಡೀತಾ ಇದೆಯಂತೆ. ಆದರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೇಲಿನ ದಾಳಿ, ಹಿಂಸೆ ಮಾತ್ರ ಯಾರೂ ಕೂಡ ಒಪ್ಪಿತವಾದದಲ್ಲ, ಅದು ನಿಲ್ಲಬೇಕು. ಜೊತೆಗೆ ಭಾರತ ಕೂಡ ಈ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮಗಳನ್ನು, ಒಂದಿಷ್ಟು ಎಚ್ಚರಿಕೆಯನ್ನು ಅಲ್ಲಿನ ಈಗ ಸೇನಾ ಮುಖ್ಯಸ್ಥರಿಗೆ, ಅಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ ಸಮ್ಮತಿಯನ್ನು ಸೂಚಿಸಿರ್ತಕ್ಕಂಥ ನಾಯಕರಿಗೆ ಒಂದು ಸಂದೇಶವನ್ನು ಕೊಡಬೇಕು. ರಾಯಭಾರಿ ಕಚೇರಿಗಳು ಕೂಡ ಇದರಲ್ಲಿ ಎಚ್ಚೆತ್ತುಕೊಳ್ಳಬೇಕು ಅನ್ನೋದಷ್ಟೇ ನಮ್ಮ ವಾದ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.